ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು Subrahmanya s handige. ಬಂಧುಗಳೇ, ನಿನ್ನೆ ದೆಹಲಿಯ ಇಂಡಿಯಾ ಗೇಟ್ ಬಳಿ ಪ್ರತಿಭಟನೆ ನಡೆಯಿತು. ಆ ಪ್ರತಿಭಟನೆ ಇಡೀ ದೇಶಾದ್ಯಂತ ಚರ್ಚೆಗೆ ಗ್ರಾಸವಾಗಿದೆ. ಪ್ರತಿಭಟನೆಯಲ್ಲಿ ಭಾಗಿಯಾದಂಥವರು ಈ ಜೆನ್ಜಿಯರ್ಗಳು, ಅಂದ್ರೆ ಯುವ ಸಮೂಹ. ಈ ಯುವ ಸಮೂಹದ ಬಗ್ಗೆ ಒಂದು ಆರೋಪ ಇದೆ, ನಿಮ್ಮೆಲ್ಲರಿಗೂ ಗೊತ್ತೇ ಇದೆ. ಅವರು ಈ ಸಮಾಜದ ಆಗು ಹೋಗುಗಳ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಸಮಾಜಕ್ಕೂ ನಮಗೂ ಸಂಬಂಧವೇ ಇಲ್ಲ ಅನ್ನುವ ರೀತಿಯಲ್ಲಿ ಇರ್ತಾರೆ, ಸದಾ ಕಾಲ ಸೋಷಿಯಲ್ ಮೀಡಿಯಾದಲ್ಲಿ ಮುಳುಗೇಳಿರ್ತಾರೆ, ಯಾವುದೇ ವಿಚಾರಕ್ಕೆ ಬೀದಿಗಿಳಿಯೋದಿಲ್ಲ, ಪ್ರತಿಭಟನೆ ಮಾಡೋದಿಲ್ಲ, ಪ್ರಶ್ನೆ ಮಾಡೋದಿಲ್ಲ ಎನ್ನುವಂಥ ಆರೋಪ. ಅದರ ನಡುವೆ ನಿನ್ನೆ ಬೀದಿಗಿಳಿದ್ರು, ಹೋರಾಟವನ್ನ ಮಾಡಿದ್ರು, ಪ್ರಶ್ನೆಯನ್ನ ಮಾಡಿದ್ರು. ಖುಷಿ ಕೊಡುವಂತಹ ವಿಚಾರವೇ. ಅದಾದ ಬಳಿಕ ಪ್ರತಿಭಟನೆ ಹಿಂಸಾತ್ಮಕ ರೂಪವನ್ನು ಪಡೆದುಕೊಳ್ತು. ಅದಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ಫೋಟೋಸ್ಗಳೆಲ್ಲವೂ ಕೂಡ ವೈರಲ್ ಆಗ್ತಾ ಇದೆ. ಆದರೆ ಅದೆಲ್ಲ ಈಗ ಚರ್ಚೆ ಆಗ್ತಿರೋದು. ಆ ಪ್ರತಿಭಟನೆಯಲ್ಲಿ ಭಾಗಿಯಾದಂಥ ಒಂದು ಗುಂಪು ಅಮರ್ ರಹೇ ಕಾಮ್ರೇಡ್ ಹಿದ್ಮಾ ಅಂತ ಹೇಳಿ ನಿರಂತರವಾಗಿ ಘೋಷಣೆಯನ್ನ ಕೂಗಿದ್ರು. ಆ ಘೋಷಣೆಯನ್ನ ಕೂಗದಂಥವ್ರನ್ನ ಈಗಾಗಲೇ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಆ ವಿಚಾರ ಈಗ ಬಹಳ ಚರ್ಚೆ ಆಗ್ತಾ ಇದೆ. ಯುವ ಸಮೂಹ ಹಾಗಾದ್ರೆ ಯಾರನ್ನು ಫಾಲೋ ಮಾಡ್ತಿದ್ದಾರೆ, ಯಾರ ವಿಚಾರಧಾರೆಗಳನ್ನ ತಲೆಗೆ ತುಂಬಿಕೊಳ್ತಿದ್ದಾರೆ ಎನ್ನುವಂಥ ವಿಚಾರ ಚರ್ಚೆಗೆ ಗ್ರಾಸವಾಗಿರೋದು. ಈ ಪ್ರತಿಭಟನೆ ವಿಚಾರ ಗೊತ್ತಿರುವಂತ ನಿಮ್ಮಲ್ಲಿ ಒಂದಷ್ಟು ಮಂದಿ ಹಾಗಾದ್ರೆ ಯಾರು ಹಿದ್ಮಾ, ಯಾಕೆ ಆತನ ಪರವಾಗಿ ಇವರು ಘೋಷಣೆಯನ್ನ ಕೂಗಿದ್ರು, ಆತನ ಪರವಾಗಿ ಘೋಷಣೆಯನ್ನ ಕೂಗಿದ್ದಕ್ಕೆ ಯಾಕೆ ಇಡೀ ದೇಶಾದ್ಯಂತ ವಿರೋಧ ವ್ಯಕ್ತವಾಗ್ತಿದೆ ಅಂತ ಹುಡುಕಾಡೋದಕ್ಕೆ ಶುರು ಮಾಡ್ಕೊಂಡಿರಬಹುದು. ಹೀಗಾಗಿ ಹಿದ್ಮಾ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಈ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ, ಕೇಳಿ. ಅದಾದ ಬಳಿಕ ಜೆನ್ಜಿ ಪ್ರತಿಭಟನೆ, ಆತನ ಪರವಾಗಿ ಘೋಷಣೆ ಕೂಗಿದ್ದು ಇದು ಎಷ್ಟರ ಮಟ್ಟಿಗೆ ಸರಿ, ಅದೆಲ್ಲವನ್ನು ಕೂಡ ನೀವು ಆ ನಂತರ ಯೋಚನೆಯನ್ನ ಮಾಡಿ. ಬಂಧುಗಳೇ, ಹಿದ್ಮಾ ಮೊನ್ನೆ ಮೊನ್ನೆವರೆಗೂ ಕೂಡ ಈತನ ಹೆಸರು ಬಹಳ ಜೋರಾಗಿ ಕೇಳಿ ಬರ್ತಾ ಇತ್ತು. ಕೊನೆಗೂ ಬಹಳ ಉಪಾಯವನ್ನ ಮಾಡಿ ಆತನನ್ನ ಎನ್ಕೌಂಟರ್ ಮಾಡಲಾಗಿದೆ. ಆತನ ಪತ್ನಿ ಸೇರಿದಂತೆ ಆತನ ಜೊತೆಗಿದ್ದ 4-5 ಮಂದಿಯನ್ನ ಹೊಡೆದು ಹಾಕಲಾಗಿದೆ. ಹಿದ್ಮಾ ಮೇಲೆ ಇದ್ದಂಥ ಆರೋಪಗಳು ಏನು ಅಂತ ಆರಂಭದಲ್ಲಿ ಹೇಳಿ ಆತನ ಕುರಿತ ಒಂದಷ್ಟು ವಿಚಾರವನ್ನು ಗಮನಿಸ್ತಾ ಹೋಗೋಣ. ಬಂಧುಗಳೇ, ಇಂಡಿಯಾದ ಅಥವಾ ನಮ್ಮ ದೇಶದ ಮೋಸ್ಟ್ ವಾಂಟೆಡ್ ನಕ್ಸಲ್ ಅಂದ್ರೆ ಈ ಹಿದ್ಮಾ. ಈತನ ತಲೆಗೆ ಬರೋಬ್ಬರಿ 1 ಕೋಟಿ ಬಹುಮಾನವನ್ನು ಘೋಷಣೆ ಮಾಡಲಾಗಿತ್ತು. ಬರೋಬ್ಬರಿ 26 ದಾಳಿಯನ್ನ ಮಾಡಿದಂತ ಆರೋಪ ಈತನ ಮೇಲಿದೆ. ಪೊಲೀಸರು ಹೇಳುವಂತ ಪ್ರಕಾರ 260 ಯೋಧರನ್ನ ನಿರ್ದಯವಾಗಿ ಈತ ಕೊಂದು ಹಾಕಿದ್ದಾನೆ, 81 ನಾಗರಿಕರನ್ನ ಸಾಯಿಸಿದ್ದಾನೆ ಎನ್ನುವಂತ ಆರೋಪ ಇದೆ. ಅದರಲ್ಲೂ ಕೂಡ 2013 ಸಂದರ್ಭದಲ್ಲಿ ಮಾಜಿ ಕೇಂದ್ರ ಸಚಿವರೊಬ್ಬರನ್ನ ಸೇರಿದಂತೆ ಸಾಕಷ್ಟು ಕಾಂಗ್ರೆಸ್ ನಾಯಕರನ್ನು ಕೂಡ ಈತ ಹೊಡೆದಾಕಬಿಟ್ಟಿದ್ದ ಅಥವಾ ನಿರ್ದಯವಾಗಿ ಅವರೆಲ್ಲರನ್ನೂ ಕೂಡ ಸಾಯಿಸಿ ಬಿಟ್ಟಿದ್ದ. ಈ ಬಸ್ತರ್ ಅರಣ್ಯ ಪ್ರದೇಶದಲ್ಲಿ ಈತನ ಹೆಸರನ್ನ ಕೇಳ್ತಾ ಇದ್ರೆ ಪ್ರತಿಯೊಬ್ಬರು ಕೂಡ ನಡುಗ್ತಾ ಇದ್ರು, ಅಥವಾ ಆ ಭಾಗದಲ್ಲಿ ಹಿದ್ಮಾ ಅಂತಿದ್ದ ಹಾಗೆ ಜನ ಬೆಚ್ಚಿ ಬೀಳುವಂತ ಒಂದು ವಾತಾವರಣವೂ ಕೂಡ ಇತ್ತು. ಆತನೇ ಹಿದ್ಮಾ. ಹೇಗೆ ಈತ ಈ ರೀತಿಯಾಗಿ ಅಲ್ಲಿ ಜನ ಬೆಚ್ಚಿ ಬೀಳುವಂತೆ ಮಾಡಿದ್ದ, ಈತ ಮಾಡಿದಂಥ ಕೃತ್ಯಗಳೇನು, ಅದೆಲ್ಲವನ್ನು ಕೂಡ ಒಂದೊಂದಾಗಿ ಗಮನಿಸ್ತಾ ಹೋಗೋದಾದ್ರೆ, ಬಂಧುಗಳೇ, ಹಿದ್ಮಾ ಮೂಲತಃ ಛತ್ತೀಸ್ಗಢದ ಸುಕ್ಮಾ ಭಾಗದ ಪುರ್ವತಿ ಎನ್ನುವಂಥ ಒಂದು ಹಳ್ಳಿಯವನು. ಈ ಬುಡಕಟ್ಟು ಜನಾಂಗದಲ್ಲಿ ಈತ ಹುಟ್ಟದಂಥವನು. 10ನೇ ಕ್ಲಾಸ್ವರೆಗೆ ಮಾತ್ರ ಈತ ಸ್ಕೂಲಿಗೆ ಹೋಗಿದ್ದಾನೆ. ಅದಾದ ಬಳಿಕ ಈತ ಸ್ಕೂಲಿಗೆ ಹೋಗಿಲ್ಲ. ಆ ಭಾಗದಲ್ಲಿ ಆ ಸಂದರ್ಭದಲ್ಲಿ ಈ ನಕ್ಸಲೈಟ್ ಚಳುವಳಿ ಬಹಳ ತೀವ್ರ ಸ್ವರೂಪವನ್ನು ಪಡಿತಾ ಇತ್ತು. ಸಾಕಷ್ಟು ಮಂದಿ ನಕ್ಸಲೈಟ್ಗಳು ಆಗ್ತಾ ಇದ್ರು. ಆರಂಭದಲ್ಲಿ ಅವರು ನಕ್ಸಲೈಟ್ ಚಳುವಳಿಗೆ ಸೇರುವಂತ ಸಂದರ್ಭದಲ್ಲಿ ಅವರೆಲ್ಲರೂ ಹೇಳ್ತಿದ್ದಂಥ ಮಾತು ಅಂದ್ರೆ, ಈ ಭಾಗದಲ್ಲಿ ಶೋಷಣೆ ಜಾಸ್ತಿ ಆಗ್ತಿದೆ, ಆದಿವಾಸಿಗಳನ್ನ ಬುಡಕಟ್ಟು ಜನಾಂಗದವ್ರನ್ನ ದೌರ್ಜನ್ಯ ಮಾಡಲಾಗ್ತಾ ಇದೆ, ಅವರ ಭೂಮಿಯನ್ನ ಕಿತ್ಕೊಳ್ಳಲಾಗ್ತಿದೆ, ಅವರ ಹಕ್ಕನ್ನ ಕಿತ್ಕೊಳ್ಳಲಾಗ್ತಿದೆ, ಅದರ ವಿರುದ್ಧದ ಹೋರಾಟ ನಮ್ಮದು ಅಂತ ಹೇಳಿ ಅವರೆಲ್ಲರೂ ಕೂಡ ಆ ಚಳುವಳಿಯಲ್ಲಿ ಭಾಗಿಯಾಗ್ತಾ ಇದ್ರು. ಅದೇ ರೀತಿಯಾಗಿ ಭಾಗಿಯಾದಂಥವನು ಹಿದ್ಮಾ. ಬರೀ ವಯಸ್ಸು 16 ಇದ್ದಂತ ಸಂದರ್ಭದಲ್ಲಿ, ಅಂದರೆ SSLC ಮುಗಿಸ್ತಾ ಇದ್ದ ಹಾಗೆ ಈತ ಚಳುವಳಿಯಲ್ಲಿ ತನ್ನನ್ನು ತಾನು ತೊಡಗಿಸ್ಕೊಳ್ತಾನೆ, ಚೈಲ್ಡ್ ಸೋಲ್ಜರ್ ಆಗಿ ಸೇರ್ಕೊಳ್ತಾನೆ. ಅಂದ್ರೆ ಅವರು ತಮ್ಮಂತಾವು ಸೋಲ್ಜರ್ಗಳು ಅಂತಾನೆ ಕರ್ಕೊಳ್ತಾ ಇದ್ರು. ಹೀಗಾಗಿ ಚೈಲ್ಡ್ ಸೋಲ್ಜರ್ ಅಂತಲೇ ಒಂದು ವಿಂಗ್ ಇರುತ್ತೆ, ಅದರಲ್ಲಿ ಸೇರ್ಕೊಂಡಂಥವನು ಈ ಹಿದ್ಮಾ. ಆರಂಭದಲ್ಲಿ ಪೀಪಲ್ಸ್ ಲಿಬರೇಷನ್ ಗೆರಿಲ್ಲಾ ಆರ್ಮಿ ಅವರಲ್ಲೇ ಒಂದು ಪಡೆ ಇರುತ್ತೆ, ಅದರಲ್ಲಿ ತನ್ನನ್ನು ತಾನು ಗುರುತಿಸ್ಕೊಳ್ತಾನೆ. ಈ ಗೆರಿಲ್ಲಾ ಯುದ್ಧ ಕಲೆಯನ್ನ ಹಂತ ಹಂತವಾಗಿ ಕಲಿತಾ ಹೋಗ್ತಾನೆ ಹಿದ್ಮಾ. ನೋಡ್ತಾ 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 ಇದ್ದ ಹಾಗೆ ಈ ಗೆರಿಲ್ಲಾ ಯುದ್ಧ ತಂತ್ರಗಳಲ್ಲಿ ಈತ ಚೆನ್ನಾಗಿ ಪಳಗು ಬಿಡ್ತಾನೆ. ಬೇರೆಯವರಿಗೂ ಕೂಡ ಈತ ಚೆನ್ನಾಗಿ ಟ್ರೈನಿಂಗ್ ಅನ್ನು ಕೂಡ ಕೊಡ್ತಿರ್ತಾನೆ. ನೋಡ್ತಾ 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 ಇದ್ದ ಹಾಗೆ ಆ ನಕ್ಸಲೈಟ್ ಚಳುವಳಿಯಲ್ಲಿ ಪ್ರಮುಖ ನಾಯಕನಾಗಿ ಗುರುತಿಸಿಕೊಂಡು ಬಿಡ್ತಾನೆ. ಮೊದಲಿಗೆ ಈತನ ಹೆಸರು ವಿಪರೀತವಾಗಿ ಸದ್ದು ಮಾಡಿದ್ದು ಯಾವಾಗ ಅಂದ್ರೆ 2010ರ ದಂತೇವಾಡ ದುರಂತ ಅಂತ ನೀವೆಲ್ಲರೂ ಕೂಡ ಕೇಳಿರ್ಬೋದು. ಆ ಸಂದರ್ಭದಲ್ಲಿ ಬರೋಬ್ಬರಿ 76 CRPF ಯೋಧರನ್ನ ಬಾಂಬ್ ಬಿಟ್ಟು ಅತ್ಯಂತ ನಿರ್ದಯವಾಗಿ ಸಾಯಿಸಲಾಗಿತ್ತು. ಎಷ್ಟು? 76. ಹಿದ್ಮಾ ಹೇಳೋದೇನು, ನಮ್ಮ ಹಕ್ಕನ್ನ ಕಿತ್ಕೊಳ್ಳಲಾಗ್ತಿದೆ, ನಮ್ಮ ಮೇಲೆ ದೌರ್ಜನ್ಯ ಆಗ್ತಿದೆ, ನಮ್ಗೆ ಹಾಗಾಗ್ತಿದೆ ಹೀಗಾಗ್ತಿದೆ ಎನ್ನುವಂಥ ರೀತಿಯಲ್ಲಿ. ಆದರೆ ನಿರ್ದಯವಾಗಿ 76 CRPF ಯೋಧರನ್ನ ಕೊಂದು ಹಾಕಿಬಿಟ್ಟ ಆತ. ಒಂದು ಕಡೆ ಆತ ಹೇಳೋದೇನು, ನಮಗನ್ಯಾಯ ಆಗ್ತಿದೆ ಅಂತ ಹೇಳಿ. ಆದ್ರೆ 76 CRPF ಯೋಧರ ಪ್ರಾಣಕ್ಕೆ ಬೆಲೆ ಇಲ್ವಾ? ಪ್ರತಿಯೊಬ್ಬರಿಗೂ ಕೂಡ ಕುಟುಂಬ ಇತ್ತು, ಹೆಂಡತಿ ಮಕ್ಕಳಿದ್ರು, ಅವರನ್ನ ನಂಬದಂಥವರಿದ್ರು, ಅವರದ್ದೇ ಆದಂಥ ಬದುಕಿತ್ತು. ಆದರೆ ಅವರ ಬದುಕೆಲ್ಲವನ್ನು ಕೂಡ ಸರ್ವನಾಶ ಮಾಡಿ ಹಾಕುವಂತ ಕೆಲಸವನ್ನ ಹಿದ್ಮಾ ಮಾಡ್ತಾನೆ 2010ರ ಸಂದರ್ಭದಲ್ಲಿ. ಆಗ ಆತ ಈ ಬಸ್ತಾರ್ ಅರಣ್ಯ ಪ್ರದೇಶದಲ್ಲಿ ಓಡಾಡ್ಕೊಂಡಿದ್ದ, ಕಾಡಿನಲ್ಲೇ ಈತನ ಜೀವನ ಆಗಿತ್ತು. ಈತನ ಮುಖವನ್ನು ಕೂಡ ಯೋಧರು ಸರಿಯಾಗಿ ನೋಡಿರ್ಲಿಲ್ಲ. ಈ ರೀತಿಯಾಗಿ 2010ರಲ್ಲಿ ಈತನ ಹೆಸರು ಜೋರಾಗಿ ಸದ್ದು ಮಾಡೋದಕ್ಕೆ ಶುರುವಾಗುತ್ತೆ. ಅದಾದ ಬಳಿಕ 2013ರಲ್ಲಿ ಈ ದರ್ಭಾ ವ್ಯಾಲಿ ಅಂತ ಆ ಪ್ರದೇಶದಲ್ಲಿ ಒಂದು ಅಟ್ಯಾಕ್ ನಡೆಯುತ್ತೆ. ಮಾಜಿ ಕೇಂದ್ರ ಸಚಿವ ಸೇರಿದಂತೆ ಸಾಲು ಸಾಲು ಕಾಂಗ್ರೆಸ್ ನಾಯಕರನ್ನ ಈತ ಹೊಡೆದು ಹಾಕಿಬಿಡುತ್ತಾನೆ. ಅದಾದ ಬಳಿಕ ಈತನ ಹೆಸರು ಇನ್ನಷ್ಟು ಹೆಚ್ಚೆಚ್ಚು ಸದ್ದು ಮಾಡೋದಕ್ಕೆ ಶುರುವಾಗುತ್ತೆ. ಈತನ ಬಗ್ಗೆ ಒಂದು ಭಯವೂ ಕೂಡ ಸೃಷ್ಟಿಯಾಗ್ಬಿಡುತ್ತೆ ಆ ಪ್ರದೇಶದಲ್ಲಿ. ಈತನ ಹೆಸರನ್ನ ಕೇಳಿದ್ರೆ ಎಲ್ಲರೂ ಕೂಡ ಭಯ ಬೀಳೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ಅದಾದ ನಂತರ 2017ರಲ್ಲಿ ಸುಕ್ಮಾ ಎನ್ನುವಂಥ ಪ್ರದೇಶದಲ್ಲಿ ಮತ್ತೆ 37 CRPF ಯೋಧರನ್ನ ಈತ ಕೊಂದು ಹಾಕಿಬಿಡ್ತಾನೆ. ಅದಾದ ಬಳಿಕ ಮಾರನೇ ವರ್ಷ ಮತ್ತೆ 25 CRPF ಯೋಧರನ್ನ ಅತ್ಯಂತ ನಿರ್ದಯವಾಗಿ ಕೊಂದು ಹಾಕ್ತಾನೆ. ಈ ರೀತಿಯಾಗಿ ಸಾಲು ಸಾಲು CRPF ಯೋಧರನ್ನ ಹಾಗೆ ಯೋಧರಿಗೆ ಮಾಹಿತಿಯನ್ನ ಕೊಡ್ತಾ ಇದ್ದಂತ ಸಿವಿಲಿಯನ್ಸ್ ಅನ್ನ, ಅಂದ್ರೆ ನಾಗರಿಕರನ್ನ, ಪೊಲೀಸರಿಗೆ ಮಾಹಿತಿಯನ್ನ ರವಾನೆ ಮಾಡ್ತಿದ್ದಂತ ನಾಗರಿಕರನ್ನು ಕೂಡ ಈತ ನಿರ್ದಯವಾಗಿ ಕೊಂದು ಹಾಕ್ತಾ ಹೋಗ್ತಾನೆ. ಅಂತಿಮವಾಗಿ ಪೊಲೀಸರು ಈತನ ಮೇಲೆ ಹೊರಿಸಿದಂತ ಆರೋಪ ಅಂದ್ರೆ 260 ಯೋಧರನ್ನ ಈತ ಬಲಿ ಪಡೆದಿದ್ದ. ಹಾಗೆ 81 ನಾಗರಿಕರು, ಕಾಂಗ್ರೆಸ್ ನಾಯಕರು ಸೇರಿದಂತೆ ಒಟ್ಟಾರೆಯಾಗಿ 81 ನಾಯಕರನ್ನ ಈತ ಬಲಿ ತೆಗೆದುಕೊಂಡಿದ್ದ ಎನ್ನುವಂತ ಆರೋಪವನ್ನ ಪೊಲೀಸರು ಈತನ ಮೇಲೆ ಮಾಡ್ತಾರೆ. ಆದರೆ ಈತ ಚೈಲ್ಡ್ ಸೋಲ್ಜರ್ ಆಗಿ ಸೇರಿಕೊಂಡಾಗಿನಿಂದ, ಅಂದ್ರೆ 16 ವರ್ಷಕ್ಕಾತ ಸೇರ್ಕೊಂಡಿದ್ದು, ಈಗ ಎನ್ಕೌಂಟರ್ ಆಗಿದ್ದ 51ನೇ ವಯಸ್ಸಿಗೆ, ಅಲ್ಲಿಯವರೆಗೂ ಕೂಡ ಈತನನ್ನ ಪತ್ತೆ ಹಚ್ಚೋದಿಕ್ಕೆ CRPF ಯೋಧರಿಗಾಗ್ಲಿ ಅಥವಾ ಪೊಲೀಸರಿಗಾಗ್ಲಿ ಸಾಧ್ಯವೇ ಆಗ್ಲಿಲ್ಲ. ಅದಕ್ಕೆ ಕಾರಣ ಅಂದ್ರೆ ಈತ ಬಹಳ ಚಾಲಾಕಿಯಾಗಿದ್ದ, ಗೆರಿಲ್ಲ ಯುದ್ಧ ತಂತ್ರದಲ್ಲಿ ಈತ ನಿಪುಣನಾಗಿಬಿಟ್ಟಿದ್ದ. ಅಷ್ಟು ಮಾತ್ರ ಅಲ್ಲ, ಈತ ಅತ್ಯಂತ ಚಾಣಾಕ್ಷ ಬುದ್ಧಿಯವನು ಅಂತಲೂ ಕೂಡ ಹೇಳಲಾಗತ್ತೆ. ಒಂದಷ್ಟು ಸಂದರ್ಭದಲ್ಲಿ ತೀರಾ ಹತ್ತಿರದಿಂದ ಪೊಲೀಸರಿಂದ ಈತ ತಪ್ಪಿಸ್ಕೊಂಡು ಹೋಗಿದ್ದ. ಅದೆಲ್ಲದಕ್ಕಿಂತಲೂ ಸಮಸ್ಯೆ ಆಗಿದ್ದಂದ್ರೆ ಹೆಚ್ಚು ಕಡಿಮೆ ಕೆಲ ತಿಂಗಳ ಹಿಂದಿನವರೆಗೂ ಕೂಡ ಈತನ ಒಂದೇ ಒಂದು ಫೋಟೋ ಕೂಡ CRPF ಯೋಧರ ಬಳಿಯಾಗ್ಲಿ ಅಥವಾ ಪೊಲೀಸರ ಬಳಿಗಾಗ್ಲಿ ಇರಲಿಲ್ಲ. ಹೀಗಾಗಿ ಈತನನ್ನ ಪತ್ತೆ ಹಚ್ಚೋದೇ ಬಹಳ ದೊಡ್ಡ ಸವಾಲಿನ ಕೆಲಸ ಆಗ್ಬಿಟ್ಟಿತ್ತು. ಜೊತೆಗೆ 5 ಲೇಯರ್ಸ್ ಸೆಕ್ಯೂರಿಟಿ ಈತನಿಗೆ ಇರ್ತಾ ಇತ್ತು. ಅಂದ್ರೆ 5 ವಿಭಾಗದ ಸೆಕ್ಯೂರಿಟಿ ಈತನಿಗೆ. ಮಧ್ಯದಲ್ಲಿ ಈತ ಇರ್ತಾ ಇದ್ದ, ಸುತ್ತಮುತ್ತ ಎಲ್ಲ ಸೆಕ್ಯೂರಿಟಿ ಇರ್ತಾ ಇತ್ತು. ಆ ರೀತಿಯಾಗಿ ಈತ ಕಾಡಿನಲ್ಲಿ ಓಡಾಡ್ಕೊಂಡಿದ್ದಂಥವನು. ಹಾಗಂದ ಮಾತ್ರಕ್ಕೆ ದೊಡ್ಡ ದೇಹ ಅಂತಲ್ಲ, ಆತ ಇದ್ದಂಥ ಹೈಟೇ 5 ಅಡಿ 6 ಇಂಚು, ನರಪೇತಲ, ಸಣ್ಣದಾಗಿರುವಂತಹ ದೇಹ. ಇಂತಹ ಸಣ್ಣ ದೇಹದವನು ಗೆರಿಲ್ಲಾ ಯುದ್ಧ ತಂತ್ರವನ್ನ ಕಲಿತು ಎಲ್ಲರನ್ನೂ ಕೂಡ ಬೆಚ್ಚಿ ಬೀಳಿಸ್ತಾ ಇದ್ದ. ಸಾಲು ಸಾಲು ಯೋಧರನ್ನ ಆತ ಬಲಿ ಪಡೆದಿದ್ದ. ಹೇಳೋದು ಮಾತ್ರ ನಮಗೆ ಅನ್ಯಾಯ ಆಗ್ತಿದೆ, ದೌರ್ಜನ್ಯ ಆಗ್ತಿದೆ ಅಂತ ಹೇಳಿ, ಆದ್ರೆ ಈತ ನಾಗರಿಕರನ್ನ, ಯೋಧರನ್ನ ಈತ ಸಾಲು ಸಾಲಾಗಿ ಬಲಿ ಪಡೆದು ಬಿಟ್ಟಿದ್ದ. ಅಂತಿಮವಾಗಿ ಇತ್ತೀಚೆಗೆ ಏನಾಗ್ಬಿಟ್ಟಿತ್ತು ಅಂದ್ರೆ ಸಾಲು ಸಾಲಾಗಿ ನಕ್ಸಲರಲ್ಲೂ ಕೂಡ ಸರೆಂಡರ್ ಆಗ್ತಾ ಇದ್ರು. 2024ರ ಬಳಿಕ 2100 ನಕ್ಸಲೇಟ್ಗಳು ಸರೆಂಡರ್ ಆಗಿದ್ದಾರೆ, 1775 ನಕ್ಸಲೇಟ್ಗಳು ಅರೆಸ್ಟ್ ಆಗಿದ್ದಾರೆ, 477 ಎನ್ಕೌಂಟರ್ ಆಗಿದ್ದಾವೆ. ಈ ಸರೆಂಡರ್ ಆದಂತ ಒಂದಷ್ಟು ನಕ್ಸಲೇಟ್ಗಳು ಈತನ ಬಗ್ಗೆ ಸುಳಿವನ್ನ ಕೊಟ್ಟಿದ್ರು. ಈತನಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿಚಾರವನ್ನ CRPF ಯೋಧರ ಈ ನಕ್ಸಲೈಟ್ ವಿರುದ್ಧವಾದ ಕಾರ್ಯಾಚರಣೆ ನಡೆಸ್ತಿದ್ದಂತ ಯೋಧರಿಗೆ ಮಾಹಿತಿಯನ್ನು ಕೊಟ್ಟಿದ್ರು. ಆ ಪ್ರಕಾರವಾಗಿ ಇತ್ತೀಚೆಗೆ ಕಾರ್ಯಾಚರಣೆ ನಡೆಯಿತು. ಮೊನ್ನೆ ಅಂದ್ರೆ 18ನೇ ತಾರೀಕು ಈ ಆಂಧ್ರ ಪ್ರದೇಶ ಹಾಗೆ ಛತ್ತೀಸ್ಗಢದ ಗಡಿ ಭಾಗದಲ್ಲಿ ಆಂಧ್ರ ಪ್ರದೇಶದ ವ್ಯಾಪ್ತಿಗೆ ಬರುವಂತ ಒಂದು ಜಿಲ್ಲೆಯಲ್ಲಿ ಈ ಹಿದ್ಮಾ ಹಾಗೆ ಆತನ ಪತ್ನಿ, ಅದೇ ರೀತಿಯಾಗಿ ಒಂದು 4-5 ಜನರನ್ನ ಹೊಡೆದು ಹಾಕುವಂತ ಕೆಲಸವನ್ನ ಪೊಲೀಸರು ಮಾಡಿದ್ರು. ಈಗ ಬಸ್ತಾರ್ ಅರಣ್ಯ ಪ್ರದೇಶದಲ್ಲಿ ಅಥವಾ ಸುತ್ತಮುತ್ತಲ ಭಾಗದಲ್ಲಿ ಜನರು ಕೂಡ ನೆಮ್ಮದಿಯ ನಿಟ್ಟುಸಿರು ಬಿಡುವಂತಾಗಿದೆ. ಅಂದ್ರೆ ಆ ಭಾಗದ ಜನರಿಗೆ ಹಿದ್ಮಾನಿಂದ ಡೈರೆಕ್ಟ್ ಆಗಿ ಏನೋ ಟಾರ್ಚರ್ ಆಗ್ತಾ ಇತ್ತು ಅಥವಾ ಹಿಂಸೆ ಆಗ್ತಿತ್ತು ಅಂತಲ್ಲ, ಆದ್ರೆ ಹಿದ್ಮನಿಗೋಸ್ಕರ ನಿರಂತರವಾಗಿ ಹುಡುಕಾಟ ನಡೀತಾ ಇತ್ತಲ್ಲ ಯೋಧರು ಮತ್ತೆ ಪೊಲೀಸರಿಂದಾಗಿ. ಹೀಗಾಗಿ ಆ ಭಾಗದ ಜನ ನೆಮ್ಮದಿಯನ್ನೇ ಕಳ್ಕೊಂಡು ಬಿಟ್ಟಿದ್ರು.
ನಿರಂತರವಾಗಿ ಯೋಧರು, ಪೊಲೀಸರು ಆ ಭಾಗದ ಮನೆಗಳಿಗೆ ಪ್ರತಿದಿನ ಭೇಟಿ ಕೊಡ್ತಾ ಇದ್ರು, ಹಿದ್ಮನಿಗೋಸ್ಕರ ಹುಡುಕಾಟವನ್ನು ನಡೆಸ್ತಾ ಇದ್ರು, ಸಾಕಷ್ಟು ಜನರನ್ನು ತಮ್ಮ ವಶಕ್ಕೆ ತೆಗೆದುಕೊಳ್ತಾ ಇದ್ರು. ಹೀಗಾಗಿ ಆ ಭಾಗದ ಜನ ನೆಮ್ಮದಿಯನ್ನೇ ಕಳ್ಕೊಂಡು ಬಿಟ್ಟಿದ್ರು. ಈಗ ಆ ಭಾಗದ ಜನರು ಕೂಡ ಸ್ವಲ್ಪ ಮಟ್ಟಿಗೆ ನೆಮ್ಮದಿಯಾಗಿ ಉಸಿರಾಡುವಂತಾಗಿದೆ. ಈಗ ನಕ್ಸಲೈಟ್ ಚಳವಳಿಗೂ ಕೂಡ ದೊಡ್ಡ ಮಟ್ಟಿಗೆ ಪೆಟ್ಟು ಬಿದ್ದಿದೆ, ಒಂದು ದೊಡ್ಡ ತಲೆಯೇ ಉರುಳಿದಂತಾಗಿದೆ. ಇನ್ನೇನೋ ಒಂದು ಸ್ವಲ್ಪ ಸಣ್ಣ ಪುಟ್ಟದವ್ರು ಮಾತ್ರ ಆ ಭಾಗದಲ್ಲಿ ಉಳ್ಕೊಂಡಿದ್ದಾರೆ. ಸ್ವಲ್ಪ ದಿನಕ್ಕೆ ಅದನ್ನು ಕೂಡ ಮುಗಿಸುವಂತಹ ರೀತಿಯಲ್ಲಿ ಈಗ ಯೋಧರ ಪಡೆ ಹೊರಟಿದೆ. ಪ್ರಮುಖವಾಗಿ ಇಬ್ಬರು ಪೊಲೀಸ್ ಅಧಿಕಾರಿಗಳು ಈ ಕಾರ್ಯಾಚರಣೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದಂಥವರು, ಛತ್ತೀಸ್ಗಢ ಭಾಗಕ್ಕೆ ಸೇರಿದಂಥ ಪೊಲೀಸ್ ಅಧಿಕಾರಿಗಳು. ಈಗ ನಿಮ್ಗೆ ಏನನ್ಸುತ್ತೆ ಹಿದ್ಮಾ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಮರ್ ರಹೇ ಅಂತ ಘೋಷಣೆ ಕೂಗಿದ್ದು? ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.